ಯಾಕೋ? ಹಾಂ, ಯಾಕೆ
ಚೆನ್ನಾಗಿ ಬರ್ತೀನಿ ಅಂತ,
ಚೆನ್ನಾಗಿ ಬರ್ದಿಲ್ಲ ಅಂತನಾ?
ಚೆನ್ನಾಗಿ ಬರ್ತೀನಿ ಅಂತ.
Oh my god.
ಹ್ಞೂ ಬರಿ. ಹ್ಞೂ ಸರಿ, ಬರಿ ಬರಿ, ಸರಿ ಬರಿ.
ಚೆನ್ನಾಗಿ ಚೆನ್ನಾಗಿ ಬರ್ತೀನಿ.
ಬರೀ ಮಾತೇ ಆಯಿತು, ಬರೀ ಆಟನೇ ಆಯಿತು. ಯಾವಾಗ ಬರೀತೀನ?
ನಾ ಮಾತಾಯ್ತು, ಬಲ ಆತೇನೆ ಆಯ್ತು.
ಬರೀ ಮಾತು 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 ಮಾತು.
ಬಲ ಮಾತು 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 ಮಾತು.
ಹೋಮ್ವರ್ಕ್ ಯಾರು ಬರೀತಾರೆ?
ಅಮ್ಮಗ ಬರ್ತಾಳೆ.
ನೀನು ಹೇಳು, ಹೋಮ್ವರ್ಕ್ ಯಾರು ಬರೀತಾರೆ?
ನೀನೆಲ್ಲ ಆರು ಅಮ್ಮ ಬಳಿತಾಳೆ.
ನಾನು ಬರಿತೀನಿ.
ಬಳೆ ನಾನು ಕಂಡಿದ್ದೀನಿ. ಬೇಗ ಬೇಗ ನಾನು ಬಳೆ ಇಲ್ಲ. ಬೇಗ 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 ಬರೋಣ ಅಂತ ಬೇಗ ಬೇಗ ಬರೋಕೆ ಆಗ್ತಾ ಇಲ್ಲ.
ಏನು ಮಾಡ್ತಾ ಇದ್ದೀರಾ ತಾವು? ಬೇಗ ಬರೀರಿ ಮತ್ತೆ.
ಬರೀತೇನೆ
ಹ್ಞೂ ಬರೀರಿ.
ಅಮ್ಮ, ನಾನು ಒಂದು ಲೈನ್ ಬಿಟ್ಟು ಬರೀತಾ ಇದ್ದೀನಿ.
ನೀವೇನೇನೋ ಮಾಡ್ತೀರಾ ಬಿಡಿ ನೀವು.
ಅಮ್ಮ, ನಾನು
ಅಲ್ಲಿ ಇಲ್ಲಿ ಅರ್ಧ ಬರ್ದಿದ್ದೀರಾ, ಇಲ್ಲಿ ಸ್ವಲ್ಪ ಬಿಟ್ಟಿದ್ದೀರಾ, ಇಲ್ಲಿ ಒಂದೊಂದು ಲೈನ್ ಬಿಟ್ಟು ಬರ್ದಿದ್ದೀರಾ, ಹೇಗೆಗೋ ಬರ್ದು ಮುಗಿಸ್ತಾ ಇದ್ದೀರಾ ಅಲ್ವಾ?
ಹ್ಮ್ ಹ್ಮ್
ಸರಿ, ಅದು ಏನು ಅಂತ ಹೇಳ್ಕೊಂಡಾದ್ರೂ ಬರಿಬೇಕು ತಾನೇ?
I I
I ಅಂತ ಗೊತ್ತಿದೆ, ಅಷ್ಟು ಸಾಕಲ್ವಾ?
ಹ್ಮ್
ಅದಕ್ಕೆ ಏನು ಕೇಳೋದು ಅಂತನಾ? ಹಾಂ, ಏನು ಕೇಳ್ಕೊಂಡು ಬರೆಯೋದು ಅಂತನಾ?
Wow!
ಹ್ಞೂ
ಅನ್ನ ತುಂಬ ಅನ್ನನ ಮಾಡೋಣ ಅಂತ, ತುಂಬ ಅನ್ನನ ಮಾಡೋಣ ಅಂತ.
ಏನು ಹಂಗೆ? ಹಾಂ, ಸುಮ್ಮನೆ ಹಂಗೇನೆ ಮಾಡೋಣ ಅಂತ ಅಲ್ಲಮ್ಮ, ಬರೆಯಕ್ಕೆ ಹೇಳಿದ್ದು, ಹೇಳ್ಕೊಂಡು ಬರಿಬೇಕು ತಾನೇ ನೀನು?
ಬರೆಯೋಕೆ ಟೈಮ್ ಇಲ್ಲಲ್ಲ, ಹಾಕಿ ನಾನು ಏಕೆ ಬರೀತಲ್ಲ.
ಹಾಂ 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 ಕೊಟ್ಟಿರೋದೇ ಕಲೀಲಿಕ್ಕೆ. ಹ್ಞೂ ಬರೀ ಮಾತೇ ಆಡ್ತಾ ಇದ್ರು ಹೋಮ್ವರ್ಕ್ ಯಾರೇ ಬರೀತಾರೆ?
ಬರೀ ಮಾತಾಡಿ ಆರು ಅಮ್ಮ ಬರೀತಾಳೆ.
ಬರೀ ಮಗಳೇ ಹೋಮ್ವರ್ಕ್ನ ಬೇಗ ಬೇಗನ.
ಬರೀ ಮಗಳೇ, ಬೇಕು ಬೇಕಾ?
ನೀನು ಮಮ್ಮಿನಾ? ಇವಾಗ ನಾನು ನಿನ್ನ ಮಗಳಾ? ನಾನು ಬರೀಲ್ಲ ಹೋಮ್ವರ್ಕಾ? ಸರಿ ಬರಿ ಮಗಳೇ.
ಮತ್ತೆ ಮಮ್ಮ
Wow!
ಮಮ್ಮ ನನ್ನ ಬೆನ್ನೆಲ್ಲ ನೋವು ಬಂತು.
ಹ್ಞೂ ಯಾಕೋ? ಹಾಂ,
ಕುಕ್ಕಂಡಿ ಬತ್ತಿ ಬತ್ತಿ ಬತ್ತಿ.
Oh my god.
ಇನ್ನೂ ಒಂದು Page ಬರ್ದಿಲ್ಲ, ಆಲ್ರೆಡಿ ಬೆನ್ನು ನೋವಾಗೋಯ್ತಾ? ಹಾಂ, ಏನು ಡ್ರಾಮಾ ಮಾಡ್ತೀರಾ ನೀವು? ಹ್ಞೂ ರೀ ಮೇಡಮರೇ, ಬರ್ದು ಮುಗಿಸಿ.
ಬರೀತಾನೆ ಇಲ್ಲಿನಿ.
ಇನ್ನು ಎಷ್ಟೊತ್ತು ಕಾಡಿಸ್ತೀರಾ ಮಮ್ಮಿಗೆ?
ಮಾಮ ಇಲ್ಲಿ ಕಾಣ ಬತ್ತೆ ಬಿತ್ತು ಮಾಮ.
ಲೇ,
ಅಲ್ಲಿ ಬರೋನು ಬತ್ತಿತ್ತೆ ನಾನು ಇಲ್ಲ ಆತತ್ತ ಇಲ್ಲ ತುಂಬಿರ.
ನಿನ್ಗೆ ಹೋಮ್ವರ್ಕ್ ಬರ್ಸಿ ಎದ್ದೇಳೋ ಅಷ್ಟೊತ್ತಿಗೆ
ಆ ಮಗೆ ಮುಡಿತ ಅಂತ ಏತನೇ ಇಲ್ಲ.
ಹಾಂ
ಮೋ ಆ ಮಗೆ ಮುಡಿತೈತೆ ಅಂತ ಏತನೇ ಇಲ್ಲ.
ಹೋಮ್ವರ್ಕ್ ಮುಗ್ದಂಗೆ ಇವತ್ತು.
ಇವತ್ತು ಇವತ್ತು ಹಾಕೋತಿಲ್ಲಲ್ಲ, ಬೇಗ ಬೇಗ ಹಾಕೋತ್.
ಹ್ಞೂ ಬರೀರಿ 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 ಮೇಡಮರೇ.
ಏನನ ಏನನ
ಏ ಬರಿಯೇ. ಅಯ್ಯೋ ತಾಯಿ ನಮ್ಮಮ್ಮ, ಬರಿಯೇ
ಅಯ್ಯೋ ತಾಯಿ ನಮ್ಮಮ್ಮ.
ಬರಿಯೇ ಬರೀ ಬರೀ ಅಂತ ಹೇಳಿ ಹೇಳಿ ನನ್ನ ಬಾಯಿ ನೋವು ಬಂದೋಯ್ತು.
ಬರಿ ಬರಿ ಅಂತ ಹೇಳಿ ತಲೆನೋವು ಅನ್ನೋದು.
ಯಾರಿಗೆ? ನಿನಗ? ನಿನಗೆ ನೋವು ಬಂದೋಯ್ತಾ ತಲೆ? ಹ್ಮ್ ನಾನು ಮಾಡ್ದಂಗೆ ಮಾಡ್ತಾ ಇದೀಯ ನೀನು? ಹಾಂ ಹ್ಞೂ ಸರಿ ಬರೀರಿ, ಮುಗಿಸ್ರಿ ಹೋಮ್ವರ್ಕ.
ಬರಿ ಮುಚ್ಚಿ ಅಮ್ಮಕ್ಕ ಆಸ್ಪತ್ರೆ ಹೋಗ್ಬೇಕು, ಬೇಗ ಬೇಗ ಬಲಿ ಅಮ್ಮಕ್ಕು ಅಂತ ಬಾಯಿ ಬರ ಅನ್ನೇ ತೆಯ್ಯಲ್ಲ ನನಿ ಬಾಯಿ ನಾನು ನಿನ್ನೆ ಬಾಯಿ ಮಾತು.
ಹ್ಞೂ ನಾನು ಬೈಲ ನಿನಗೆ? ಬೇಗ ಬೇಗ ಬರೀ ಹೋಮ್ವರ್ಕ, ಎಷ್ಟೊತ್ತು ಮಾಡ್ತಾ ಇದೀಯ ನೀನು?
ಆ ಥರವೇ ಏನಿಲ್ಲ ಇನ್ನ ಬಾಯಿ.
ನಿಧಾನಕ್ಕೆ ಬೈಬೇಕಾ? ಬೇಗ ಬೇಗ ಹೋಮ್ವರ್ಕ್ ಬರೀ ಮೋನಿಕಾ, ಎಷ್ಟೊತ್ತು ಮಾಡ್ತಾ ಇದೀಯಾ? ಈ ಥರ ಬೈಬೇಕಾ ನಿನಗೆ? ಈ ಥರ ಬೈದರೆ ಬೈದಂಗಾಗತ್ತಾ ಅದು ನಿನಗೆ?
ಬಯ್ಯ ಅಂತತಿ ನಾ ಮಾತಾಡ್ತೀನಿಲ್ಲ ಇವಾಗ, ಆ ಥರ ಇನ್ನೊಬ್ಬ ಮಾತಾಡ್ತೇನೆ.
ಸರಿ ಬಿಡಮ್ಮ, ಸರಿ ಬರೀರಿ ಮುಂದಕ್ಕೆ.
ಮುಂದೆ ಬರಿಬಾರ್ದು ಮಾತು ಅನ್ಬೇಕು, ಮುಂದೆ ಬರಿಬಾರ್ದು ಅನ್ಬೇಕು,
ಹಾಂ, ಮತ್ತೆ ಏನನ್ಬೇಕು?
ಮುಂದೆ ಬರಿ ಅನ್ಬೇಕು.
ಮುಂದೆ ಬರಿ ಅಂತ ಹೇಳ್ಬೇಕಾ?
ಹಾ
ಹ್ಞೂ ಸರಿ, ಮುಂದೆ ಬರೀರಿ. ಅಮ್ಮ ಮಹಾತಾಯಿ ಬರೀ, ಎಷ್ಟೊತ್ತು ನಾಟಕ ಮಾಡ್ತೀಯಾ?
ಎಷ್ಟೆಷ್ಟು ಮಗ ಮಾಡ್ತಿ ಅನ್ಬೇಕು ಹಾಕಿಲ್ಲ, ಬೇಗ ಬೇಗ ಬರಿ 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 ಅಂತಾನೆ ಹೇಳಿ. ಸಾಕು ಬರಿ ಒತ್ತು ಬರಿ.
ನಾನ್ ನಾನು ಬರೀಲ್ಲ ಹೋಮ್ವರ್ಕ್ನ. ಲೇ, ಎಷ್ಟು ಕಾಡಿಸ್ತಾ ಇದೀಯ ನಿನ್ನ ಮಮ್ಮಿನ.
ಒಮ್ಮೆ ಬರೀತೀನಿ ನಾನು.
ಏ ಸಾಕು ನಾಟಕ ಮಾಡಿದ್ದು.
ಬಳಿ ಜಾಗು.
ಬಾರಿ ಮಗಳೇ,
ಬಲಿ ಬಳಿ.
ಇಷ್ಟು ಕಾಡಿಸ್ತೀಯ ಮಮ್ಮಿ ನೀನು.
ಎತ್ತಿ ಕಾಣ್ತೀಯ ಮಮ್ಮಿನು.
ಹೋಗಮ್ಮ ನಿನ್ ಜೊತೆ ಟೂ ಟು
ಹೋಗಮ್ಮ. ನಿಂದಿದೆ ತೂತು.
ನಾನು ಮಾತಾಡ್ಸ್ಬೇಡ.
ನಮ್ಮ ತಾತ.
ಸರಿ ಬರೀ ಇವಾಗ ಹೋಗ್ಲಿ. ಮಾತು ಮಾತಾಡ್ಸಲ್ಲ ನಾನು, ನಾನು ಮಾತಾಡ್ಸಲ್ಲ, ಬರೀ ಇವಾಗ.
ತಾಗು ತಾಗು ಬನ್ನಿ ಬನ್ನಿ. ಇಲ್ಲ ನಾನು.
ಹ್ಞೂ ಟೂ ಟು ಹ್ಞೂ ಟೂ ಟು ಹ್ಞೂ ಸೇಮ್ ಇಲ್ಲ, ಟೂ ಟು ಹ್ಞೂ ಸೇಮು.
ಡ್ಯಾಮ್ ಡ್ಯಾಮ್ ಡ್ಯಾಮ್.
ಮತ್ತೆ ಬರೀ, ಮತ್ತೆ ಬೇಗ ಬರಿ, ಬೇಗ ಬರಿ, ಬೇಗ ಮುಗಿಸ್ಬಿಡಾಯ್ತಾ?
ಮತ್ತೆ ಮಮ್ಮ. ಓಕೆ ಮಮ್ಮ, ಓಕೆ ಮಮ್ಮ.
ಎಷ್ಟು ಬರಿ ಮತ್ತೆ, ಬರಿ ಮತ್ತೆ, ಬೇಗ ಮುಗಿಸ್ಬಿಡ್ಬೇಕು.
ಏ ಏ ಏ ಏ ಏ ಏ ಏ.
ಅಯ್ಯ ಮತ್ತೆ ಡ್ರಾಮಾ ಸ್ಟಾರ್ಟ್ ಆಯ್ತಾ ನಿಂದು? ಮಗಳೇ ಮುಗ್ಸು.
ಓಕೆ ಮಮ್ಮ.
ಓಕೆ ಅಂತೀಯ, ಮತ್ತೆ ಅದೇ ಮಾಡ್ತೀಯ.
ಮಮ್ಮ ನೋಡಿಲ್ಲಿ.
ಬರ್ದ್ಯಾ?
Wow.
ಯಾರು ಬರ್ತಿದ್ದಿದ್ದು? ನಾನು ಬರ್ದಿದ್ದ?
ನಾನು
ನೀನಲ್ಲ, ನಾನು ಬರ್ದಿದ್ದು.
ನಾನು ಎತ್ತನ ಬರ್ತೀನಿ ನಾನೇ.
Oh my god.
ಚೆನ್ನಾಗೇ ಬರ್ದಿಲ್ಲ ಮೋನಿಕಾ. ಅಯ್ಯೋ ಅಯ್ಯೋ, ಚೆನ್ನಾಗಿ ಬರ್ದಿಲ್ಲ, ಚೆನ್ನಾಗೇ ಬರ್ದಿಲ್ಲ ನೀನು.
ಇದೆಲ್ಲ
ಎಷ್ಟು ಚೆನ್ನಾಗಿ ಬರ್ದಿಲ್ಲ ನೀನು.
ತಪ್ಪು ಬರ್ತಿಲ್ಲ.
ಹ್ಞೂ ಹ್ಞೂ ಎಲ್ಲ ಅಳಿಸು, ಎಲ್ಲ ಅಳಿಸ್ಬಿಟ್ಟು ಬರಿ.
ಇಲ್ಲ, ನೀನ್ ತಿಳಿಸಿಲ್ಲ ಅಂತೀಯ ಮಾಮ.
ನಿಜವಾಗ್ಲೂ ಸುಳ್ಳು ಹೇಳ್ತಿಲ್ಲ ನೀನು. ಸ್ವಲ್ಪ ಮುಚ್ಚಿಟ್ಬಿಟ್ಟಾಳೆ. ಚೆನ್ನಾಗಿ ಬರ್ದಿಲ್ಲ ಕಣೆ ನೀನು ಮೋನಿಕಾ, ಚೆನ್ನಾಗಿ ಬರ್ದಿಲ್ಲ ನೀನು.
ಮಮ್ಮ ಬರ್ತು ತುಂಬ ತುಂಬ ಕುಕ್ಕ ಬರ್ತೆ ತುಂಬ ಕುಕ್ಕ.
ಆ?